Hi, hello, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. ಇವತ್ತು ನಾ ಏನು ವಿಡಿಯೋ ಮಾಡಾತೀನಿ ಅಂತಂದ್ರೆ, ಟ್ರೈಪಾಡ್ ರಿವ್ಯೂ ತಗೊಡೋನು ಅಂತ ಹೇಳಿ, ಕಡೆ ಸೆಲ್ಫಿ ಸ್ಟಿಕ್ಕಿಗೂ ಮತ್ತು ಟ್ರೈಪಾಡಿಗೂ ಏನು ಡಿಫ್ರೆನ್ಸ್ ಇರ್ತೈತಿ ಅಂತ ಹೇಳಿ ಬರ್ರಿ ತೋರಿಸ್ತೀನಿ. ನೋಡ್ರಿ, ಈಗ ಎರಡು ಥರ ಸೆಲ್ಫಿ ಸ್ಟಿಕ್ ತರ್ಸೀನಿ, ಬಟ್ ಅಮೆಝಾನ್ಯಾಗಿಂದ ತರ್ಸೀನಿ. ಎರಡದು ರಿವ್ಯೂ ಕೊಡೋನು ಅಂತ ಹೇಳಿ. ನನಗೆ ಭಾಳ ಯಾವ್ದು ಇಷ್ಟ ಆಗೈತಿ ಪರ್ಸ್ನಲಿ ನಂದು ರಿವ್ಯೂ ನಿಮ್ಗೆ ಕೊಡಾತೀನಿ, ಯಾವ್ದು ಬೆಸ್ಟ್ ಅನ್ಸೈತಿ ಅಂತ ಹೇಳಿ. ಫಸ್ಟ್ ಇದನ್ನು ಓಪನ್ ಮಾಡೋಣ. ಫಸ್ಟ್ ಮೊಬೈಲ್ ಲೈಫ್, ಇದ್ರದ್ದು ಏನು ಸ್ಪೆಸಿಫಿಕ್ ಆಗಿ ಏನೇನೆಲ್ಲ ಸ್ಪೆಷಲೈಸೇಷನ್ ಐತಿ ಇದ್ರೊಳಗೆ ಅಂತಂದ್ರೆ, ಇದ್ರೊಳಗೆ ಇವ್ರು ಪ್ಲಗ್ ಕೊಟ್ಟಾರ ಒಂದು. ಆಮೇಲೆ ಇವ್ರದ್ದು ಮೇಜರ್ ಆಗಿ ಅಂದ್ರೆ ಔಟ್ಲುಕ್ ಹಿಂಗೈತಿ. ಸೊ ನೆಕ್ಸ್ಟ್ ಅಂತಂದ್ರೆ ಇದ್ರೊಳಗೆ ಬೆಸ್ಟ್ ನಂಗೆ ಭಾಳ ಇಷ್ಟ ಆಗಿದ್ದು ಅಂತಂದ್ರೆ ಲೈಟ್ನಿಂಗ್. ನೋಡ್ರಿ, ಲೈಟ್ನಿಂಗ್ ಎರಡೂ ಮಸ್ತ್ ಬೆಳಕು ಫೋಕಸ್ ಆಕೈತಿ ನೋಡ್ರಿ. ಹಂಗೆ ಹಿಂಗೆ ಹಿಡ್ಕೊಂಡು ನೋಡಿದ್ರೆ ಇದ್ರದ್ದು ಭಾಳ ಅಂದ್ರೆ ಭಾಳ ಬೆಸ್ಟ್ ಇಷ್ಟ ಆಗಿದ್ದಂದ್ರೆ ನಂಗೆ ಲೈಟ್ನಿಂಗ್. ಅದ್ರೊಳಗನು ವೆರೈಟಿ ವೆರೈಟಿ ವೈಟ್ ಶೇಡ್ ಅದೆಲ್ಲ ಅದಾವೆ, ಒಂದು ಮೂರು ಥರನ ಅದಾವೆ ರೀ. ಆಮೇಲೆ ಇದನ್ನು ಕ್ಲಿಕ್ ಮಾಡಬೇಕಾದ್ರೆ ಒಂದೇ ಸರಿ ಕ್ಲಿಕ್ ಮಾಡ್ಬೇಕು, ಆಫ್ ಮಾಡಬೇಕಾದ್ರೆ ಜೋರಂಗೆ ಪ್ರೆಸ್ ಮಾಡಿ ಹಿಡ್ಕೊಂಡಿರ್ಬೇಕು. ಸೊ ಸೈಡಿಗೆ ಅದಾವ ಇದ್ರ ಬಟನ್ಸ್ ಎಲ್ಲ. ಆಮೇಲೆ ನೆಕ್ಸ್ಟ್ ಇದ್ರೊಳಗನ ಮೊಬೈಲ್ ಇಡೋಕ್ಕೆಲ್ಲ ಆಪ್ಷನ್ಸ್ ಮಾಡ್ಯಾರ. ಇದಂತೂ ಆ್ಯಸ್ ಯೂಶ್ವಲ್ ಎಲ್ಲ ಸೆಲ್ಫಿ ಸ್ಟಿಕ್ ಒಳಗಂತೂ ಇದ್ದೇ ಇರ್ತೈತಿ ಬ್ಲೂಟೂತ್ ಕನೆಕ್ಷನ್. ಒಂದೊಂದ್ರೊಳಗೆ ಚಾರ್ಜಿಂಗ್ ಇಡೋದಿರ್ತೈತಿ, ಇದ್ರೊಳಗೆ ಶೆಲ್ ಹಾಕೋದೈತ್ರಿ ಇದು. ಆಮೇಲೆ ಇದು ಭಾಳ ಇನ್ನೊಂದು ಇಷ್ಟ ಆಗಿದ್ದು ಅಂತಂದ್ರೆ ಇದು ಭಾಳ ಉದ್ದ ಆಕೈತಿ. ಹಾಂ, ಇಷ್ಟು ಆಕೈತಿ ನೋಡ್ರಿ, ಇಷ್ಟಂತೂ ಆಕೈತಿ, ಇಷ್ಟು ಉದ್ದ ಐತಿ. ಆರಾಮ್ ಸೇರ್ ಸ್ಟ್ಯಾಂಡನ್ನು ಇಟ್ಕೋಬೋದು.
ಇದನ್ನ ಮ್ಯಾಲಿಂದ ಹಿಂಜಕ್ಕೆ ಹಿಂಗೆ ಮಾಡಿಬಿಟ್ರೆ ಕೆಳಗೆ ಓಪನ್ ಆಕೈತಿ ನೋಡ್ರಿ. ಇದೇನು ಮೇಲೆ ಹೋಗ್ಬೋದು. ಆಮೇಲೆ ಭಾರಿ ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು ರೀ, ಅಷ್ಟು ಮಸ್ತ್ ಐತಿ. ಹಾಗೇನು ಡೊಗ್ಲಾ ಡೊಗ್ಲಾ ಅಂತರೂ ಏನಿಲ್ಲ, ಯಾವುದು ಇನ್ನೂ ಉದ್ದಾಕೈತಿ, ಇಷ್ಟು ಉದ್ದಾಕೈತಿ ನೋಡ್ರಿ, ಜಾಸ್ತಿ ಉದ್ದಾಕೈತ್ರಿ ಇದು. ಆಮೇಲೆ ಈ ಥರ ಇದನ್ನು ಫೋಲ್ಡ್ ಮಾಡ್ಬೋದು. ಇನ್ನೊಂದು ಮೇಜರ್ ಆಗಿ ಅಂತಂದ್ರೆ ನಾವೀಗ ವಿಡಿಯೋ ಮಾಡ್ತೀವಿ, ಈ ಥರ ವಿಡಿಯೋ ಮಾಡಿದಾಗ ಆಮೇಲೆ ಹಿಂಗೆ ಇದನ್ನು ಫೋಲ್ಡ್ ಈ ಆ್ಯಂಗಲ್ ಮತ್ತು ರೆಕ್ಟ್ಯಾಂಗಲ್ ಒಳಗೆ ಇದು ಮಾಡ್ಕೋಬೋದು ಹಿಂಗೆ. ಆಮೇಲೆ ನೆಕ್ಸ್ಟ್ ಏನು ಅಂತಂದ್ರೆ ಇದ್ರದ್ದು ಹಿಂಗೆ ಬಗ್ಗಿಸಿನೂ ನಾವು ವಿಡಿಯೋ ಇಡ್ಬೋದು ಸ್ಟ್ಯಾಂಡ್. ಏನಾರ ಕಿಚನ್ ಒಳಗೆ ಏನಾರು ಮಾಡಾತ್ರೂ ಈ ಥರ ಇದನ್ನು ಮೊಬೈಲ್ ಹಿಂಗಿಟ್ಟು ಹಿಂಗೂ ವಿಡಿಯೋಸ್ ಮಾಡ್ಬೋದು. ಆಮೇಲೆ ಪ್ಲಸ್ ಹಿಂಗೂ ಮ್ಯಾಲೂ ಮಾಡ್ಬೋದು. ಎರಡು ಫುಲ್ ಫೋಲ್ಡ್ ಆಕೈತ್ರಿ ಇದು. ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಐತಿ. ಆಮೇಲೆ 360 ಡಿಗ್ರಿ ರೊಟೇಟ್ ಆಕೈತ್ರಿ ಇದು. ನೋಡ್ರಿ ಎಷ್ಟು ಮಸ್ತ್ ಅಂದ್ರೆ ನನಗಂತೂ ಭಾಳ ಪರ್ಸ್ನಲಿ ಇಷ್ಟ ಆಗಿದ್ದು ಅಂತಂದ್ರೆ ಮೊಬೈಲ್ ಲೈಫ್ದು. ಈಗ ನೆಕ್ಸ್ಟ್ ಇನ್ನೊಂದು ಓಪನ್ ಮಾಡೋಣ ಬರ್ರಿ, ತೋರಿಸ್ತೀನಿ ಅದು. ಇದು MI ಐತ್ರಿ, ಇದು ಬೆಸ್ಟ್ ಐತಿ. ಬಟ್ ಇದ್ರೊಳಗೆ ಅಷ್ಟು ನಮಗೆ ಯೂಟ್ಯೂಬ್ ಅವರಿಗೆ ಮಾಡೋಕೆ ಅಷ್ಟು ಆಪ್ಷನ್ಸ್ ಇಲ್ಲ, ಎಲ್ಲಾರ ಇಟ್ಟು ಅದು. ಇದು ನೋಡ್ರಿ, ಇದ್ರೊಳಗೆ ಇದು ಮಾಡೋದು ಪ್ಯಾಕಿಂಗ್ ಅದೆಲ್ಲ ಚಲೋ ಕಳ್ಸ್ಯಾರ. ಇದು ರಫ್ ಆ್ಯಂಡ್ ಟಫ್ ಐತ್ರಿ, ಹಂಗೇನು ಭಾಳ ಇದಿಲ್ಲ. ಬಟ್ ಇದ್ರೊಳಗೆ ನಂಗೆ ಪರ್ಸ್ನಲಿ ಇಷ್ಟ ಆಗ್ಲಾರ್ದು ಅಂತಂದ್ರೆ ಇದು ಭಾಳ ಡ್ರ್ಯಾಗ್ ಆಗಂಗಿಲ್ಲ. ಹಾಂ, ಇಷ್ಟ ರೀ ಇದ್ರದ್ದು, ಜಾಸ್ತಿ ಆಗಂಗಿಲ್ಲ. ಯಾಕಂದ್ರೆ ನಮ್ಗೆ ಜಾಸ್ತಿ ಉದ್ದ ಬೇಕಾಕೈತಿ ಹಿಂಗೆಲ್ಲ ಇಡಾಕ. ಅದು ಇದ್ರದ್ದು ಮೂರ ಸ್ಟೆಪ್ ಐತಿ. ಆಮೇಲೆ ಇದಕ್ಕೇನೂ ಲೈಟ್ನಿಂಗ್ ಆ ಥರ ಏನೂ ಇಲ್ಲ, ಇದು ಜಸ್ಟ್ ಇಷ್ಟ ಫೋಲ್ಡ್. ಆಮೇಲೆ ಹಿಂಗೇನೂ ಬಗ್ಗಿಸಿ ಇದು ಮಾಡೋಕ್ಕೂ ಬರಂಗಿಲ್ಲ, ಹಿಂದೂ ಬಗ್ಗಂಗಿಲ್ಲ ಅದು ಜಾಸ್ತಿ. ಇಷ್ಟ ಲಾಸ್ಟ್ ನೋಡ್ರಿ ಅದ್ರದ್ದು. ಆಮೇಲೆ ಇಷ್ಟ ಫೋಲ್ಡ್ ಮಾಡಿ ಹಿಂಗಿಡೋದು. ಆಮೇಲೆ ಆ್ಯಸ್ ಯೂಶ್ವಲ್ ಇದ್ರದ್ದು ಬ್ಲೂಟೂತ್ ಅಂತೂ ಎಲ್ಲಕ್ಕೂ ಕೊಟ್ಟಿರ್ತಾರೆ ಸೆಲ್ಫಿ ಸ್ಟಿಕ್ ಟ್ರೈಪಾಡಿಗೆ.
ಆಮೇಲೆ ಇದ್ರೊಳಗೆ ಏನೂ ವೈರು ಕೊಟ್ಟಿಲ್ರಿ, ಏನೂ ಕೊಟ್ಟಿಲ್ಲ, ಜಸ್ಟ್ ಇದನ್ನಷ್ಟ ಕೊಟ್ಟಾರ. ಇದು ಪ್ಲಸ್ ಇಷ್ಟ, ಇದ್ರದ್ದೇನು ಜಾಸ್ತಿ ಇದೇ ಇಲ್ಲ. ಅಷ್ಟ ಸೆಲ್ಫಿ ಸ್ಟಿಕ್ ಥರ ಅಷ್ಟ ಯೂಸ್ ಮಾಡ್ಕೋಬೋದು. ಅದು ಒಂಥರ ಟ್ರೈಪಾಡ್ ಥರ ಲೈಟ್ನಿಂಗ್ ಎಲ್ಲ ಐತಿ. ನಮ್ಗೆ ಯಾವ್ದು ಬೆಸ್ಟ್ ಅನಿಸ್ತೈತಿ ಅದನ್ನು ತೊಗೋಬೇಕು. ಸೊ ಅದಕ್ಕೆ ನನ್ಗೆ ಇದೇನು ಅಷ್ಟು ಇಷ್ಟ ಆಗಲಿಲ್ಲ. ಇವೆರಡ್ರೊಳಗೆ ಡಿಫ್ರೆನ್ಸ್ ನೀವು ಈಗ ನೋಡ್ಕೊಂಡ್ ಬಂದಿರ್ಬೋದು, ಯಾವ್ದು ಚಲೋ ಅನ್ಸೈತಿ, ಯಾವ್ದು ಹೆಂಗೆ ಹೆಂಗೆ ಅನ್ಸೈತಿ ಅಂತ ಹೇಳಿ. ಪರ್ಸ್ನಲಿ ನನಗೆ ಈ ಟ್ರೈಪಾಡ್ ಭಾಳ ಇಷ್ಟ ಆಗೈತಿ. ಇದು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದ್ರೆ ಭಾಳ ಡಿಸ್ಅಡ್ವಾಂಟೇಜ್ ಐತಿ ನನಗೆ ಪರ್ಸ್ನಲಿ. ಭಾಳ ಇದು ಅನ್ನಿಸ್ಲಿಲ್ಲ, ಚಲೋ ಅನ್ನಿಸ್ಲಿಲ್ಲ. ಮತ್ತು ಉದ್ದಕ್ಕೂ ಅಷ್ಟು ಉದ್ದಿಲ್ರಿ, ಶಾರ್ಟ್ ಐತಿ, ಮತ್ತು ಲೈಟ್ನಿಂಗ್ ಇಲ್ಲ. ಸೊ ಅದಕ್ಕೆ ಅವನ್ನೆಲ್ಲ ನೋಡಿ ನಾನು ಇದನ್ನು ಚೂಸ್ ಮಾಡಾತೀನಿ. ಸೊ ಅದಕ್ಕೆ ಇದನ್ನ ಯೂಸ್ ಮಾಡೋನು ಅಂತ ಹೇಳಿ ಈ ರಿವ್ಯೂ ನಾನು ನಿಮ್ಗೆ ಎದಕ್ಕೆ ಕೊಡಾತೀನಿ ಅಂತ ಹೇಳಿ, ಯಾರು ಹೊಸದಾಗಿ ತೊಗೋಬೇಕು ಅಂತಿದ್ರೆ ಮೊಬೈಲ್ ಲೈಫಿನ ತೊಗೊಳ್ರಿ. ಇದೇನು ಅಡ್ವರ್ಟೈಸ್ಮೆಂಟ್ ಮಾಡಲಿ ಅಂತ ಹೇಳಿ ಯಾರು ಏನು ಇದು ಮಾಡಿಲ್ಲ, ನಾನು ತೊಗೊಂಡಿದ್ದು. ಸೊ ಅದಕ್ಕೆ ಯಾರು ಹೊಸದಾಗಿ ತೊಗೋಬೇಕು ಅಂತಿದ್ರೆ ಈ ವಿಡಿಯೋ ನೋಡ್ರಿ, ಒಂದ್ಸರಿ ಟ್ರೈ ಮಾಡಿರಿ, ಹೆಂಗೆ ಏನಂತ ಹೇಳಿ ಗೊತ್ತಾಕೈತಿ. ಇಷ್ಟೊತ್ತನ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಹೊಸದಾಗ್ನವ್ರು ಇದ್ರೆ. ಇಷ್ಟೊತ್ತನ ಈ ವಿಡಿಯೋ ಪೇಷನ್ಸ್ ಕೊಟ್ಟು ನೋಡಿದ್ದಕ್ಕೆ thank you so much, lots of love.
You know. You know.